ಸುಮ್ಮನೆ ನೀನು ಮಾಡಂಗಿದ್ರೆ ಮಾಡಿಲ್ಲ ಅಂದ್ರೆ ನೀನು ಬರ್ಲೇಬೇಡ, ಆಮನೆಗೆ ಹೋಗಿ ಕೂತ್ಕೋ.
ಆಯ್ತು, ಹೋಗು, ಹೋಯ್ತೀನಿ.
ಹುಡುಕ್ ಮಾಡ್ಕೊಂಡ್ ಹೇಳಿತಾನೆ ನೀನು.
ನೀನ್ ಮಧ್ಯಾಹ್ನ ಬಂದ್ ಮನೆ ಕಡೆ ಹುಡ್ಬೇಕಿತ್ತು.
ನೀನ್ ನಾನು ಏನಾದ್ರು ವಿಡಿಯೋ ಮಾಡ್ಬೇಕಾದ್ರೆ ನೀನು ಅಡ್ಡ ಕೊಡೋ, ಅಡ್ಡ ಬರಂಗಿಲ್ಲ. ನಾನು ಹೇಳ್ದಷ್ಟು ಮಾಡ್ಬೇಕಷ್ಟೇ ನೀನು ಇವಾಗ.
ನೀನ್ 2 ಗಂಟೆ ಬಂದು ಬಿದ್ಕೊಂಡಿದ್ದವ್ನು ಹುಡ್ಕೊಂಬೇಕಿತ್ತು.
ಇದ್ರ ಮಡ್ಕೊಂಡಿದ್ದೇನೆ.
ಏಯ್ ಬತ್ತಾ.
ಅಮ್ಮ ಬಾರ ಮೇಲೆ ಸರ್ ಮಾಡ್ದ್ಲು.
ಹಾಂ.
ಏ ಬಲೆ ಆಳ್ತಾರ ಬಿಡು ಬಿಡು ನಿಮಗೆ. ಏಯ್, ನೀನು ಸುಪ್ಪು ಕುಸ್ಪ.
ಏನು ಸೊಮ್ಮು ಕುಷ್ಕ ಕುತ್ಕೆ ಸಿಲ್ವರ್ ಕಟ್ಬಿಡ್ತೀನಿ ಕಾಯ್ಕ ಕಾಯ್ಕನ.
ಓಯ್, ಏನು ಹಿಂಗೆ ಮಾಡ್ತೀವಿ ಗುಂಡ್ಮಿಣ್ಕ ನೋಡ್ದಂಗೆ?
ಟಿವಿ.
ವ್ಲಾಗ್ ಹೇಳು, ಸ್ಟಾರ್ಟ್ ಮಾಡು. ಇವತ್ತಿನ ವ್ಲಾಗ್ ಏನು ಹೇಳು?
ಏನು ಮಾಡು? ಏನು?
ನೀನು ನಿಮ್ಮ ಯಜಮಾನ್ರು ಮದುವೆ ಎಲ್ಲ ಫೋಟೋ ಹೊಡ್ಸ್ಕೊಂಡಿದ್ರಲ್ಲ, ಆ ಫೋಟೋನೆಲ್ಲ ಒಂದೊಂದೇ ತೋರ್ಸೋದು ಇವಾಗ.
ಹ್ಞೂ. ಹ್ಞೂ, ತೋರಿಸ್ತೀನಿ ತಮ್ಮ.
ತೋರಿಸ್ತಿ? ರೆಡಿನೇನಪ್ಪ? ರೆಡಿನಾ ನೀನು?
ಹ್ಞೂ.
ಹಾಂ.
ಫೋಟೋ ತೋರ್ಸಕ್ಕೇನಂತೆ?
ಫೋಟೋ ಎಲ್ಲ ತೋರಿಸ್ತೀರಾ?
ಹ್ಞೂ.
ನಾಚಿಕೆ ಇಲ್ಲ ತಾನೇ? ಬೇಜಾರು ಮಾಡ್ಕೊಂಬಾರ್ದು,
ಆಫ್ ಮಾಡು.
ಇಲ್ಲ.
ಬೇಜಾರು ಮಾಡ್ಕೊಂಬಾರ್ದು. ಹ್ಞೂ, ಎತ್ಕೊಂಬ ಫೋಟೋ ಮಾಡಿ ನಾವೆಲ್ಲ.
ಎಲ್ಲಿ ಮಡ್ಗದ ಹೋಗು.
ಒಳಗೆ
ನಂಗೆ ಗೊತ್ತಿಲ್ಲ,
ಒಳಗೆ ಫೋಟೋ ಎತ್ಕೊಂಬ ಜಲ್ದಿ.
ನಂಗೆ ಗೊತ್ತಿಲ್ಲ,
ಗೈಸ್, ಎಲ್ರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ಏನಪ್ಪ ಅಂತಂದರೆ, ಇವರು 24 ವರ್ಷ ಮುಂಚೆ ಯಾವ ಥರ ಎಲ್ಲ ಫೋಟೋ ಹೊಡ್ಸಿದ್ದು ಮದುವೆಗೆ ನಾನು ತೋರಿಸ್ತೀನಿ ಬರ್ರಿ, ಹೆಂಗೆ ಹೆಂಗಿತ್ತು ಏನೇನು ಅಂತ. ಇವಾಗ ಎಲ್ಲ ಫೋಟೋ ಎಲ್ಲ ಒಂದು 20 25 ಇದಾವೆ, ಅಲ್ಲೆಲ್ಲ ಬೀರಾಗಿ ಇಕ್ಕವ್ರೆ ಮೂಲೆಯಲ್ಲಿ. ಹುಡುಕೊಂಬರ್ ಕಳಿಸ್ತೀನಿ ಇವಾಗ. ಹಾಂ, ಒಳಗೆ
ನಂಗೆ ಹೋಗಿ ಹುಡ್ಕೊಂಬ.
ಕಾಫ್ ಮಾಡ್ದ.
ಹೋಗಮ್ಮ ಆಗ ಹಿಂಗೆ ಮಾಡ್ಬಿಟ್ರೆ ನಾನು ಎಲ್ಲ ಫೋನಲ್ಲಿ ತೆಗ್ ಬಿಸಾಕಿ ನೋಡು. ಒಂದು ಸುಮ್ಮನೆ ಮೊನ್ನೆ ನೀವು ಮಾಡಿ ಕೆಲಸ ಫೋನ್ ನೋಡಿದಾಗ ನಂದು ಬಡಿಗೆ ಬಿಸಾಕಿ. ಒಳಗೆ ಒಳಗೆ ಗಮಗೆ ತಾಯಿ, ದುರಂಕಾರ ಬೀಳ್ಬೇಡ, ಹೇಳೋ ಮಾತು ಕೇಳು.
ನನ್ನ ಕೈಲಾಗಲ್ಲ. ನಾನು ದೂರ ಬೀಳ್ತಿದ್ದೀನಿ.
ಏನು ದುರಂಕಾರ ಬೀಳ್ತಾ ಇದ್ದೀನಿ? ನೀನು ಹೇಳ್ದಷ್ಟು ಮಾಡ್ತಲ್ಲಿ ಯಾಕೆ ಇಷ್ಟೇ? ಸುಮ್ಮನೆ ನೀನು ಮಾಡಂಗಿದ್ರೆ ಮಾಡಿಲ್ಲ ಅಂದ್ರೆ ನೀನು ಬರಲೇಬೇಡ, ಆಮನೆಗೆ ಹೋಗಿ ಕೂತ್ಕೋ.
ಆಯ್ತು, ಹೋಗು, ಹೋಯ್ತೀನಿ.
ಜಾಸ್ತಿ ಮಾತಾಡಂಗಿಲ್ಲ ನೀನು. ಅಮ್ಮ ಹುಡುಗಮರಮ್ಮ ಅಲ್ಲಡಮ್ಮ, ದುರಂಕಾರ ಬಿಸಿ ಸಾಯ್ತಾಳ ಕಣಮ್ಮ ಅವಳು. ಎಲ್ಲೆಲ್ಲಿ ಬಿಸಾಕ್ತಾಳ, ಏನೇನು ಕತೆನ ಹುಡ್ಕಮ್ಮ. ಇಲ್ಲವ ಇಲ್ಲವ ನೋಡಪ್ಪ ಫಸ್ಟ್ ನೀನು. ಗೈಸ್, ಇಲ್ಲವೇ ಸಿಕ್ಕುದು ಒಂದು 20.
ಓ, 20 ಬೆಳಕಳ.
ಇಲ್ಲಿ ಸಿಗ್ಲಿವಾ? ಒಂದು 20 25 ಕಣಿದ್ ನೋಡಮ್ಮ. ಏ, ಎದ್ದು ಬಚ್ಚೆ ಬರವೇ ನೀನು. ಅಮ್ಮ ಅಲ್ಲಡಮ್ಮ ಅವಳನ್ನ ಹುಡ್ಕಮ್ಮ ಜಲ್ ಬೇಗ, ನನಗೆ ಇವಾಗ ಬೇಕಲ್ಲಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏಯ್ ತಾಯಿ, ಎದ್ದು ಬಚ್ಚೆ ಎಲ್ಲಿ ಮಡಗಿದೆ? ಕೊಡ್ತೇ ಇಲ್ವ ಹೇಳು. ದುರಾಂಕಾರ.
ನೀನು ಮೊನ್ನೆ ಇವೆಲ್ಲ ಮಡ್ಚಿಕ್ತಲ್ಲ, ಎಲ್ಲಿಕ್ತಲ್ಲ ತಾಯಿ?
ಏ, ಎದ್ದು ಅಡಿಗೆ ಬಾರಿ, ದುರಾಂಕಾರ ಏನು ಸಾಯ್ತಲ್ಲೇ.
ಬಟ್ಕೊಂಡು ಮಡ್ಚಿಕ್ತಲ್ಲ, ಎಲ್ಲ ಎಲ್ಲಿಗೆ ತಿಕ್ತಿ?
ಏ ಬಾರೆ ಇಲ್ಲಿ, ಎಲ್ಲ ಹುಡುಕೊಡ್ ಬಾರೆ ಇಲ್ಲಿ.
ಅದು ಬ್ಯಾಗಲ್ಲ ಎಲ್ಲಿಕ್ಕಿದಲ್ಲ ಬ್ಯಾಗೆಲ್ಲ?
ನಂಗೆ ಯಾವ ಬೇಕೋ ಗೊತ್ತಿಲ್ಲ, ಹೋಗು.
ಲೇ, ದುರಾಂಕಾರ ಬಿ ಸಾಯ್ಬೇಡ ಬಾ ತಾಯಿ.
ಏನ್ ದುರಂಕಾರ?
ಅಮ್ಮ, ಇವಳು ಎಬ್ಬರ್ಸ್ ಕರ್ಸ್ಬಾರಮ್ಮ. ಲಡಮ್ಮ, ಇವಳು ದುರಾಂಕಾರ ಬಿ ಸಾಯ್ತಾವಳೆ. ಬಚ್ಚೆ ಬರೋ ಹೇಳಿ ಇವಾಗ.
ಆಗಲ್ಲ.
ಅಮ್ಮ ಏನ್ ಸಾಯ್ತಾಳೆ ಏಯ್ ಬರೇ.
ನಾನೇ ಬರಲಿ.
ದುರಂಕಾರ ನಿಮ್ಗೆ ಸಾಯ್ತಿ ಬಾ.
ನಂಗೆ ಗೊತ್ತು, ನಾನು ಇವಾಗ ಅಲ್ಲೋಡಪ್ಪ, ನಾನು ಇವಾಗ ಬಂದೆ.
ನಾನು ಮೊನ್ನೆ ಹುಡುಕ್ ಮಾಡ್ಕೊಂಡ್ ಹೇಳಿದ್ದಾನೆ ನೀನು.
ನೀನ್ ಮಧ್ಯಾಹ್ನ ಬಂದು ಮನೆ ಕಡೆ ಹುಡ್ಬೇಕಿತ್ತು.
ನೀನ್ ನಾನು ಏನಾದ್ರು ವಿಡಿಯೋ ಮಾಡ್ಬೇಕಾದ್ರೆ ನೀನು ಅಡ್ಡ ಕೊಡೋ, ಅಡ್ಡ ಬರಂಗಿಲ್ಲ. ನಾನು ಹೇಳ್ದಷ್ಟು ಮಾಡ್ಬೇಕಷ್ಟೇ. ನೀನು ಇವಾಗ
ನೀನ್ 2 ಗಂಟೆ ಬಂದು ಬಿದ್ಕೊಂಡಿದ್ದು ಹುಡ್ಕೊಂಬೇಕಿತ್ತು.
ಮಾಡ್ತಾ ಇದ್ದೀಯ ನೀನು. ನೀನು ದನ ಕಾಯ್ತಾ ಇದ್ದೆ ನೀನು.
ಹ್ಞೂ, ನಂಗೆ ಕೆಲಸ ಇರಲ್ವಾ? ಹ್ಞೂ, ನಿನ್ ಕೆಲಸ ಮಾಡ್ಕೊಡ್ತೀನಿ ಬೈಲಿ.
They ನನ್ನ ಹತ್ರ ಜಾಸ್ತಿ ಮಾತಾಡ್ಬೇಡ ನೀನು ಇವಾಗ ಅಷ್ಟೇ.
ಹ್ಞೂ, ನಡೆಯತ್ತ ಅವ್ನು ಸುಮ್ಮನ.
ಅಮ್ಮ ಬೇಡ ಬರಮ್ಮ, ಏನು ಬೇಡ, ಬಿಸಾಕಮ್ಮ.
ಒಳಗೆ ಬಂದು ಇವನಾರ್ದಂಗೆ ಆಗ್ತದೆ ನನ್ನ ಮೇಲೆ ಬಂದು. ಮಧ್ಯಾಹ್ನ ಬಂದು ಮನೆ ಕಡೆ ನಾನು ಹುಡ್ಕೊಳಕತ್ತಿರ್ಲಿವ ಕೂತ್ಕೊಂಡು.
ನೀನು ನನ್ನ ಹತ್ರ ಜಾಸ್ತಿ ಮಾತಾಡ್ಬೇಡ ನೀನು.
ಹ್ಞೂ.
ಏನೋ ಮಾಡೋಣ ಅನ್ನೋತಕ್ಕೆ ಏನೋ ಇದು ಮಾಡೋಣ ಅನ್ನಲ್ಲ ಅವಳು ಬಂದು. ಫೋನು ಯಾವಾಗಲೂ ಫೋನ್ ನೋಡ್ಕೊಂಡು ಕೂತ್ಕೊಳೋದು. ಹುಡ್ಕಮ್ಮ. ಅಪ್ಪ ಬಾರಪ್ಪ ಇಲ್ಲಿ, ನೀನು ಎದ್ದು ಹುಡ್ಕಪ್ಪ. ಅಪ್ಪ ಎದ್ದು ಬಾರಪ್ಪ.
ನನಗೆಲ್ಲವಲ್ಲ ನೇರಪ್ಪ ಮಡಿಕೊಂಡು ಜನಮನ ಮಾಡುವ ನಿಮಗೆ.
ನಾನು ನಿಮ್ಮ ಮದ್ವೆ ಫೋಟೋ ನೀವ್ ಇಕ್ಕೋಬೇಕಪ್ಪ.
ಬರಪ್ಪ, ಯಾವ್ದು ಬುಕ್ ತಕ್ಕಂಡ್ ಕೂತಾಳ ಒಂದ್ ಮಂದೇನ. ಇದ್ರ ಮಡ್ಕೊಂಡಿದ್ದೀನಿ.
ಏಯ್ ಬತಾ, ಏಯ್ ಬತಾ.
ಎಲ್ಲ ಮಾತಾಡ್ತೀಯ, ಪಟ್ಕೊಳ್ಳಿ ನೇರಪ್ಪ ಮಾಡ್ಕತ್ತಲ್ವ?
ಏ ಅಮ್ಮ ಬಿಸಾಕಮ್ಮ, ಬಿಸಾಕಮ್ಮ, ಬೇಡ ಬಾರಮ್ಮ. ಅಮ್ಮ ಬಾರಮ್ಮ, ಬೇಡ ಅಮ್ಮ, ಏನೋ ಮಾಡಲಕ್ಕ ಬರಮ್ಮ.
ಹಾ.
ನಾನು ವಿಡಿಯೋ ಮಾಡ ಏನು ಬೇಡ ಬರಮ್ಮ.
ಎಲ್ಲ ಮಡಿಕೊಂಡಿದ್ದಿ, ಜನಮನ ಬಿಡುವ.
ಬರಮ್ಮ. ದುರಾಂಕಾರ ನಿಮಗೆ ಸೈತಿ ಕಣೆ ನಿಂಗೆ ಇಷ್ಟು ಅಷ್ಟಿಲ್ಲ. ದೇವರಣೆ ನಮ್ಮೂರ್ಗಾಗಿ ಬಿಗ್ತದೆ ದೇವರಣೆ ನಿಂಗೆ.
ಹ್ಞೂ, ಮಿಕ್ತದೆ.
ಹ್ಞೂ.
ನಿನಗೆ ಮಿಗಲ್ವಾ?
ಹೇಳ್ದಷ್ಟು ಕೇಳು, ನನ್ನ ಹತ್ರ ಎದುರಿಗೆ ಎದುರು ಕೊಡ್ಬೇಡ ನೀನು.
ನಾನೇ ಎದುರು ಎದುರು ಕೊಟ್ಟೆ.
ನೀನ್ ಯಾವ ನಂಗೆ ಹೇಳಿದ್ದು?
ಅಮ್ಮ ಇಲ್ಲ.
ಏಯ್ ಒದ್ದಿ ಒಬ್ಬತ್ತಿ ಹೇಳು, ನೀನು ಸಾಯ್ಬೇಡ ನನ್ನ ಹತ್ರ. ನಾನು ಏನಾದ್ರು ವಿಡಿಯೋ ಮಾಡ್ಬೇಕಾದ್ರೆ ನೀನು ಇದು ಮಾಡೋದ್ಕಲ್ಲಿ ದುರಾಂಕಾರ ಬಿದ್ದೆ ಸಾಯ್ಬೇಡ.
ನಾನೇನ್ ಮಾಡ್ದೆ ನಿನ್ನೀಗ? ನಾನು ಇಷ್ಟೊತ್ತಿಗೆ ಬಟ್ಟೆ ಹೋಗ್ದು ಇವಾಗ ಕೂತಿದ್ದೀನಿ, ಇರ್ಬೇಕು.
ಅಮ್ಮ ಅಮ್ಮ ಬೈಲಿ. ಅಮ್ಮ ಬಾರಮ್ಮ ಇಲ್ಲಿ, ಸರ್ ಮಾಡ್ದು. ಅಮ್ಮ ಬೈಲಿ,
ನಾನೇನ್ ಮಾಡಿ ಹೋತ?
ಅಲ್ಲಿ ನಿಂತ್ಕೊ ಬೈಲಿ. ಅಮ್ಮ ಬಾರಮ್ಮ, ಟಿವಿ ಹೊಡೆದೈತ್ ಕಣಮ್ಮ.
ನಾನು ಹೋಗಿ ಇವನೇ ಎಸ್ತಿದ್ದೆ.
ಅಮ್ಮ ದೇವ್ರ ಸತ್ತಲ್ಲೂ ನಾನು ಹಿಂಗೆ ಹಿಡ್ಕೊಂಬೇಕಾದ್ರೆ ಕೈ ಇವಳೆ ತಡೀದು. ಬಾರಮ್ಮ ಇಲ್ಲಿ.
ಮಾಡಂತ ಹೋಗಿ, ನಂಗೇನೋ ಕೆಲಸ.
ಅಮ್ಮ ದೇವ್ರ ಸುತ್ತಲೂ ನಾನೆಲ್ಲ ಮಾಡಿದ್ದು. ಹಿಂಗೆ ಹಿಡ್ಕೊಂಡು ಹಿಂಗೆ ಎಳ್ಕೊಂಡ್ ಬರ್ತಿದ್ದೆ, ಹಿಂಗೆ ಅಂದು ನಮ್ಮ ಕೈಯ ಅಲ್ಲೋಡಲ್ಲಿ.
ಏನ?
ದೇವ್ರ ಸುತ್ತಲೂ ನಾನೆಲ್ಲ ಮಾಡಿದ್ದು.
ಮಾಡಿರೇನಪ್ಪ?
ಅಷ್ಟೇ ಬಿಡೋದು ಹೋಯ್ತು.
ಇಕ್ಕಂಡ್ರಾ? ಹಾ.
ಏ ಬಲೆ ಆಳ್ತಾರ ಬಿಡು ಬಿಡು ನಿಮಗೆ.
ಇಕ್ಕಂಡ್ರೇನೆ?
ನಂಗೆ ಗೊತ್ತಿಲ್ಲ, ಅವನೇ ತೆಗ್ದು ಎಸ್ತಿದ್ದು, ನಾವೇನ್ ಮಾಡ್ದೆ?
ಎಲ್ಲ ರೌಟನ ಜ್ಞಾನಮಾನ ಬಡ್ದಲ್ಲ ನಿಮ್ಗೆ ಗೆಟ್ ನನ್ನ ಮಕ್ಳ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕೂಲಿ ಮಾಡ್ತಾನೆ ಕೊಟ್ಟಿದ್ನಲ್ರ, ಅದು ಹಾಳು ಮಾಡಿರಲ್ಲ. ನೀನೆಲ್ಲ ಹುಡುಕ್ಕೊಂಡು ಮಡಿಕೋಬೇಕಲ್ಲೇ.
ಏಯ್ ನೀನು ಸುಪ್ಪು ಕುಸ್ಪ.
ಏನ್ ಸೊಮ್ಮು ಕುಷ್ಕ ಎತ್ ಕುತ್ಕೆ ಸಿಲ್ವರ್ ಕಟ್ಬಿಡ್ತೀನಿ ಕಾಯ್ಕ ಕಾಯ್ಕನ.
ಅಮ್ಮ ಇಲ್ಲ ಅಮ್ಮ, ಇವಳು ಏನಾದ್ರು ಮಾಡ್ಬೇಕಾರೆ ಫುಲ್ಲು ಬರಂಗಿಲ್ಲ, ಬರಕ್ಕೆ ಹೇಳಿಲ್ಲ ಅಂದ್ರೆ ಬರ್ಲೇ ಬೇಡ ಅಂತ ಹೇಳಿ ಪರ್ಮನೆಂಟ್ ಆಗೋಣ.
ಯಾರು ಹೊಡೆದ ಅಲ್ಲಿಗೆ?
ದುರಂಕಾರ ಬಿಸಾಯ್ತಾನ ಇವಳೇ ಕಣ ಕೈ ಹಿಡ್ಕೊಂಡು ಕೈ ತಗ್ಸಿದ್ದವಳು.
ಅವನೇ ಹೊಡೆದಿದ್ದು. ಹ್ಮ್.
ಎಲ್ಲ ಹಾಳಾಗೋಗ್ಲು, ಎಲ್ಲ ಹಾಳಾಗೋಗ್ಲು.
ಹೋದ್ರೆ ಹೋಗ್ಲಿ ಬಿಟ್ಟಾಕೆ, ಆಸೆ ಗೀಸೆ ಸುಟ್ಟಾಕೆ.
ಅದು ತಂಬೋಗ್ರಿ ಈಗ.
ನಮ್ಮ ಮನೆಗೆ ಏನಾದರೂ ಮಾಡೋಕು ಅಂದರೆ ಇದೊಂದು ಮಾಡ್ತೀರ ಅಷ್ಟೇ. ನಡಿಯಮ್ಮ.
ಸಿಕ್ಲಿಲ್ಲ ಕಳ್ಳ ಮರಿ.
ನಿಮಗೆ ನಡಿಯಮ್ಮ, ಯಾವುದು ಮಾಡೋದು ಬಡ್ಕೊಂಡು ನಡಿಯಮ್ಮ. ಬಿಸಾಕಮ್ಮ ಎಲ್ಲ ಮನ್ಗಮ್ಮ.
ಲೊಳ್ಳೆ ಯಾವ್ದೋ ಒಂದದಲ್ಲ ಮುರಿ. ಲೇ, ಇದ ಒಂದ?
ಅಯ್ಯ ಹೋಗು. 25 35 ಬೇರೆ ಇರ್ಬೇಕು ನೋಡಮ್ಮ ಅದನ್ನ.
ಯಾವ್ದ್ರಾಗೆ? ಆ ಯಾವ ಬ್ಯಾಗಲ್ ಹೊಡ್ದೆ?
ಮೇಲ್ಗಡೆ ಮೇಲ್ಗಡೆ ಫೋಟೋ ಇರೋದು
ಓ, ಅದ್ರೊಳಗೆ ಮಾಡ್ಬಿಟ್ಟಿದ್ದಿ ನೋಡ್ಕಪ್ಪ.
ನೋಡಿ, ಇಕ್ಕಿರೋದೆ ನಾವು ಮರ್ತು ನೋಡಿಸ್ತೀನಿ ಬರೀ ನಿಮ್ಗೆಲ್ಲ ಪೂಜೆ ಮಾಡ್ತೀನಿ ಈಗ. ಇಟ್ಟಿನ ದೊಣ್ಣೆ ತಂಡು.
ಸೀರಿಯಸ್ ಆಗಿರಪ್ಪ ನೀನು, ಸೀರಿಯಸ್ ಆಗಿ, ಸೀರಿಯಸ್ ಆಗಿ.
ಈ ಕಡೆ ಬಿರಂಗ್ ನೋಡು.
ಅಯ್ಯೋ, ಇಲ್ಲ ಅಂದ್ರೆ ತಿರ್ಗಿ ಅದೇ ಹೇಳ್ತಿ.
ಥೂ, ಅದನ್ನ ಬೇರೆ ಹಾಳು ಮಾಡಿ.
ಏನೇನು ಮಾಡ್ಕೋರಿ, ನನಗೇನು ಹೇಳಕ್ ಹೋಗ್ಬೇಡಿ. ಇಷ್ಟೆಲ್ಲ ನಾನು
ನಾನೇನು ಮಾಡಿಲ್ಲ ಕಣಪ್ಪ, ಇವ್ರೇ ಎತ್ತಿಸ್ತಿದ್ರು.
ಏನಾತ್ರ ನೀನು ಜಾಸ್ತಿ ಮಾತಾಡ್ಬೇಡ ಕಣೆ. ನಿಮ್ಗೆಲ್ಲ ಏನು ಮಾಡಬಾರ್ದು. ಅಲ್ಲೇನೋ ಹಿಂದೆ ಕೂತ್ಕೊಂಡು ಏನೋ ಮಾಡೋಣ ಅಂತ ಓದ್ತೀನಲ್ಲ. ಇಲ್ಲವೇ ಸೀಮೆಗಿಲ್ದ ಆಟನೇ ಆಡ್ತಾಳೆ ಹಂಗೆ ಕೂತ್ಕೊಂಡು ಮನೆಗೆ.
ಮನೆ ಕುಂತಿರ್ತಾರ.
ಲೇ, ನಿನ್ನ ನಾನು ಹೇಳ್ದಷ್ಟು ಕೇಳು. ಮಧ್ಯಾಹ್ನ ಏನೋ ಮಾಡ್ತಿದ್ದಿ? ಮಧ್ಯಾಹ್ನದಿಂದ ಹುಡುಕ್ ಮಾಡ್ಕೊಂಡು ಹೇಳಿಲ್ವಾ ನನಗೆ?
ಏ ಮಧ್ಯಾಹ್ನದಿಂದ ಬಟ್ಟೆ ಹೋಗ್ತಿಲ್ವಾ ಅಲ್ಲಿ? ಏನೋ ಇಲ್ಲ, ನಿನ್ ಮನೆ ಕೆಲಸ
ಬಟ್ಟೆ ಸಾಯಂಕಾಲ ಹೋಗಿಬೇಕಾಯ್ತಾ? ಹಾಂ.
ನನಗೆ ಕತೆಗಳೆಲ್ಲ ಹೇಳ್ಬೇಡ್ರಿ.
ಹಂಗೆ ಆಗ್ತದಲ್ಲಿ.
ಮುಚ್ಕೊಂಡು ಮೂವರು ಕೂಲಿ ಮಾಡ್ಕೋ ತಮ್ಮನ್ ಕೊಡಿ, ನಾನು ಒಬ್ಬನೇ ಕೂಲಿ ಮಾಡ್ಕೊಂಡು ಮಿಕ್ಕಿದ್ದು. ಅದು ಹಾಳು ಮಾಡಿಕೊಂಡ್ರಲ್ಲ ಹೋಗ್ರಿ, ಇನ್ನು ಹೆಂಗೆ ಮಾತಾಡ್ಬೇಕು? ಲೋಡ್ ತಂದು ಗ್ಲಾಸ್ ಕೊಡ್ರೆ ಟಿವಿ ಇರ್ತದ.
ಪೈ ಇವಳ ಕಣಪ್ಪ ತಗುಲಿಸಿದ ಕೈಯ.
ನಾನೇನ್ ಮಾಡಿಲ್ಲ, ಅವನೇ ಎತ್ತಿಸ್ತಿದ್ದು.
ನಾನು ಎತ್ತಿಸ್ಕೊಂಡ್ಬಿಟ್ಟಿದ್ದು. ನಾನು ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ತಿಂತಾನೆ ಕೈ ಹಿಂಗೆ ಅಂದಿದ್ದು. ನೋಡ್ರಿ, ನಿಮ್ಮ ಏನು ನೋಡ್ತೀರ? ಆಯ್ತು, ಅದೇ ಹೆಂಗೆ ತಾಸ್ಕೊಂತೀರ?
ತೆಗೆದು ಬಿಸಾಕೋಗ್ರಿ ತಿಕ್ಕೊಳಕ್ಕೆ. ಸಿದ್ರೆ ಹೋಯ್ತಲ್ಲ ಹಂಗೆ ಅಷ್ಟಲ್ಲ.
ಆಯ್ತು, ಆಮೇಲೆ?
ಅದು ಒಳಗಡೆ ಹೋಗಿದ್ ಕಣಪ್ಪ, ಬೇರೆ ಹಿಂಗದು ಗ್ಲಾಸ್ ಪ್ರೊಟೆಕ್ಷನ್ ಆಯ್ತದು.
ಅದು ಇನ್ನೇನು, ಅದು ಏನು ಮಾಮೂಲಿ ಡೂಮ್ ಟಿವಿ ಕೆಟ್ಟದು. ಒಂದೇ ಒಂದು ಒಂದು ಇಷ್ಟು ಬಿದ್ರು ಪಟ್ಟಂತ
ಇಲ್ದಿರೋ ಅಷ್ಟು ಯಾರಿಗೂ ಇಲ್ದಿರೋ ದುರಂಕಾರ ಬಂದ ಕಣೆ ನಿಂಗೆ ನಮ್ಮರಾಗೆ.
ಹುಡ್ಕಕ್ಕೆ ಆಗಲ್ಲ, ಹುಡ್ಕಕ್ಕೆ ಬರ್ಬೇಡಿ ನಿಮ್ಗೆ.
ಬಂದದೆ.
ಇವಾಗ ಹೆಂಗೆ ಮಾಡ್ಕೋರಿ
ಅಪ್ಪ, ನಾನು ಮಧ್ಯಾಹ್ನ ಹೇಳೋಗಿದ್ದೀನಿ ಕಣಪ್ಪ ಹುಡುಕ್ ಮಾಡ್ಕೊ ಅಂತ.
ನಾನು ಕೆಲಸ ಇತ್ತು ಕಣಪ್ಪ, ನಾನು ಕೆಲಸ ಮಾಡ್ತಿದ್ದೆ. ಅವ್ನು ಬಂದು ಮನೆ ಕಂಡಿರ್ಲಿಲ್ವ? ಕಾಲೇಜಿಂದ ಬಂದು ಹುಡ್ಕೊಂಬೇಕಿತ್ತಪ್ಪ.
ನಿನ್ಗಿಂತ ನನಗೆ ಇರೋದು 1 ಗಂಟೆ ಅದು ಮನೆ ಕಾಣೋದು.
ಈಗ ಯಾರು ತಿದ್ದಾಡ್ಬಿಡಿ ಹೋಗ್ರಿ, ಎಲ್ಲ ಆಚೆ ಕಡೆ ಕೂತ್ಕೊ ಹೋಗ್ರಿ, ಎಲ್ಲ ಆಚೆ ಕಡೆ ಕೂತ್ಕೊ ಹೋಗ್ರಿ, ಹೋಗ್ರಿ, ಎಲ್ಲ ಕೂತ್ಕೊಳ್ರಿ ಆಚೆ ಕಡೆ.
ಕೊಡು ಯಾವ್ದನ್ನ ಮಡ್ಗಿರಿ ಇವಾಗ ತಾಮನ್ ಕೊಡು, ನೋಡ್ಕೊಂಡು ಕೂತ್ಕೊಳ್ಳಿ. ಮಧ್ಯಾಹ್ನ ಎಲ್ಲ ಹಾಕಿ ಬಿಟ್ಟೋತಿಯಲ್ಲ, ಕೂತ್ಕೊಂಡಲ್ಲಿ ಜಮ್ಮ ಅಂತ ಹಾಕೊಂಡು ಇವಾಗ ಇವಾಗ ನೋಡ್ಕೊಳ್ಳಿ ತಗೋ.
ನೋಡ್ಕೊಳ್ಳಿ ತಗೋ ಈಗ ಅದ್ರೊಳಗೆ ಏನು ಮಾಡೋಕ್ಕಾಗಲ್ಲ. ಹೋಗ್ರಿ. ಏನಿಲ್ಲ, 6 ಗಂಟೆಗೆ ತಿರುಗಿಬಿಡು, ಉಂಡ್ಬಿಟ್ಟು 7 ಗಂಟೆಗೆಲ್ಲ ಗುಜ್ಕೊಂಡು ಮಲಿಕೊಳ್ಳಿ.
ಹಂಗಾರೆ ಅಷ್ಟೇ ಏನು ತರಲ್ಲ ನೀವು?
ತತ್ತರಿ
ತರ್ತಾರೆ ಅಂದ್ರೆ ಅವತ್ತು ನಾನು ತಂದಾಗ
ತಂದಿದ್ದಾಯ್ತಲ್ಲ ಹೋಗಿ.
ಏ, ನೀನು ತಂದ್ಬಿಟ್ಟಿದ್ದೆ.
ಇಲ್ಲ, ನೀನು ತಂದ್ಬಿಟ್ಟಿದ್ಲು.
ಯಾಕೆ ಕಾಯ್ತು ಹೋಗು, ತಂದಿಕ್ಕಿದ್ದು ಕಾಯ್ತಾನ. ಗೋಡೆ ನೋಡು, ಆ ಥರ ಇದೆ. ನಿಂದೇ ಜಾಸ್ತಿ, ಯಾವಾಗಲೂ ಇವ್ರು ಮಾಡ್ಕೊಂಡು ಕೂತಿದ್ದು.
ಓ, ನಾನೇ ಬೆಳಗ್ಗೆ ಟಿವಿ ನೋಡೋದು.
ಇಲ್ಲ, ನಿಂದೇನಲ್ಲ.
ಧಾರಾವಾಹಿ ಧಾರಾವಾಹಿ ಹಾಕಲ್ಲ ಮರಿ ಧಾರಾವಾಹಿ.
ಅಲ್ಲಿ ಟಿವಿ ಹೊಡೆದೋಗೋದು ಇವಾಗ. ಯೋಚನೆ ಮಾಡೋದು ಬಿಟ್ಟು ನೀನು ಏನು ಮಾಡ್ಕೊಂಡು ಕೂತಿದ್ದೆ ಹೇಳು.
ಏನಾಗೋಗ್ಲು ನೀನು ನಾಸರು ಲೋಟ ಲೋಟ ತೆಗೆದ ಹೆಸರು ಟಿವಿ ಕೊಟ್ಟಿರ್ತಾವ.
ಅಷ್ಟು ಉಗ್ದವಳ ಅಮ್ಮ, ನಾನು ಹಿಡ್ಕೊಂಡಿದ್ದೆ ಕಣಮ್ಮ, ಕೈ ಹಿಂಗೆ ಅಂದವಳು.
ಏ, ಇಬ್ರಿಗೂ ದುರಾಂಕಾರ ನಿಮಗೆ, ಇಷ್ಟ್ರು ಹೊಟ್ಟಿಲ್ಲ ಬಿಡು.
ಅಮ್ಮ, ನಾನು ಸುಮ್ಮನೆ ಇದ್ದೆ ಕಣಮ್ಮ.
ಏನು ಸುಮ್ಮನಿದ್ದ?
ನಾನು ಮಧ್ಯಾಹ್ನ ಹೇಳಿ ಮಡಗಿಲ್ವ ಫೋಟೋ ಹುಡುಕ್ ಮಾಡ್ಕೊಂಡು ಹೇಳಿದ್ದೆ ಅವಳಿಗೆ.
ಏನಂತ? ಏನಂತ?
ಇವಾಗ ಅಲ್ಲಿ ಹುಡುಕ್ಬೇಕು ತಾನೆ, ದೆವ್ವ ಕೂತ ಕೂತಾಳ ಅವಳು.
ಏನ್ ದೇವ್ ಕೂತಂಗೆ?
ಯಪ್ಪ, ಯಾವುದು ಮಾಡ್ಬೇಡ್ರಿ, ನನಗೆ ತಲೆ ಕೆಡ್ಸ್ಬೇಡಿ, ಯಾವುದು ಮಾಡ್ಬೇಡ್ರಿ, ಎಲ್ಲ ಬಿಸಾಕ್ ಹೋಗೈತೆ, ಏನೋ ಏನೋ ಮಾಡ್ಕೋಬೋರಿ.
ಆ ಥರ ದನಕ್ಕೆ ಮೀಸೋಗಿ ಹೋತಾರ ಹೋಗು.
ನಾನು ಮಧ್ಯಾಹ್ನ, ನಾನು ಬೆಳಗ್ಗೆ ಹೇಳೋದು ಇವತ್ತು ಕಾಲೇಜ್ಗೆ ಹೋಗ್ಬೇಕಾದ್ರೆ ನೀವು ಮಧ್ಯಾಹ್ನ ಫ್ರೀ ಇರ್ತಿಲ್ಲ, ಎಲ್ಲ ಹುಡುಗ ಮಡಿಕಳೆ ಅಂತ.
ಏ, ಪ್ರೀತಿ ಬಿಡ್ತಾರೆ ಅಲ್ಲ.
ಇಲ್ಲ, ಏನೋ ಮಧ್ಯಾಹ್ನ ಕೆಲಸ ಅವಳಿಗೆ.
ಹ್ಞೂ. ಏ ಪಾಪ, ಇನ್ನೇನು ಇರಲ್ಲ, ಒಂದೇ ತವ.
ಇಲ್ಲ, ಇವಾಗಾದ್ರೂ ಎದ್ ಬಂತ ಹೇಳ್ದೆ ತಾನೆ.
ಈಗ ಅದು ಬಟ್ಟೆ ಹೋಗ್ತದೆ, ಕೂತ್ಕೊಂಡದ್ದು ಬಿಡು, ಕೂತ್ಕೊಂಡು
ಬಿಡಿ ಇವಾಗ ಆಯ್ತು, ನಾಶನ ಮಾಡ್ದಲ್ಲ ಹೋಗು.
ಮಾಡಿದ್ರು ಹೋಗು.
ಒಂದು ಹೊಂಚ್ಕೊ ಇವಾಗ ಒಂದು 50,000, ಇವಾಗ ಒಂದು 50,000 ಹೊಂಚ್ಕೋ ನೋಡಿ
ಯಾರ ಮನೆ ಸಂಬಳ ಇತ್ತು ಒಂದಿಕ್ಕೆ ಹೋಗ್ಲಿ ನಮ್ಗೇನ. ಹ್ಞೂ.
ನಾನೇನು ಮಾಡಿಲ್ಲ ಬಿಡು, ಅವ್ನು ಜಾಸ್ತಿ ಇರೋದು ಅವ್ನು ಕೇಳ್ಕೊ.
ಇವಾಗ ದಾರ. ಲೇ ಅಡ್ಡ ಬಂದಿದೆ ಯಾರು? ನಾನು ಸುಮ್ಮನೆ ಹಿಡ್ಕೊಂಡು ಕೈ ತಗ್ಲೋಸಂದು ಯಾವ ಹೇಳಿದ್ ನಿಂಗೆ?
ಯಾರು ತೋರಿಸಿದ್ದು? ನಾನು ಸುಮ್ಮನೆ ಓದ್ತಿದ್ದೆ ತಾನೇ, ನೀನೇ ಬಂದೆ ಹೊಡೆಯಕ್ಕೆ ನನಗೆ.
ನನ್ನ ಲೋಡ್ ಲೇ, ನೀನು ಹುಡುಕ್ ಮಾಡ್ಕೊಂಡು ಹೇಳಿಲ್ವ ನೀನು?
ನೀನು ನೋಡ್ತಾ ಹೊಡೆಯಕ್ಕೆ ಹೋಗಿದ್ದ?
ಆಮೇಲೆ ನೋಡ್ದ ಹೊಡೆದಿರ ಕಣಮ್ಮ, ಕೈ ಹಿಂಗೆ ಹಿಡ್ಕೊಂಡಿದ್ದೆ ಕಣಮ್ಮ, ಹಿಂಗೆ ಕುತ್ಕೇಶ್ವರ ಹಾಕೊಂಡು ಹಿಂಗೆ ಅಂದ್ಲು, ಕೈಯ ಹೋಯ್ತು ಕಿತ್ಕೊಂಡು.
ನಮಗೆ ಪುರಾಣ ಹೇಳ್ಬೇಡ್ರಿ. ಟಿವಿ ತಂದು ನಿಕ್ಕಿರೆ ಸರಿ, ಇಲ್ಲಿ ಒಬ್ಬೊಬ್ರು ಬಲಿ ಹೊಡೆದ್ಬಿಡ್ತೀನಿ, ಇಲ್ಲಿ ಒಬ್ಬೊಬ್ರು ಬಲಿ ಹೊಡೆದ್ಬಿಡ್ತೀನಿ.
ಒಡೆಯೋಗಲ್ಲ ಆಚೆ.
ಹೊಡಿಸ್ತೀನಿ.
ಕೇರ್ ತುಂಬ ನಾಯಿ.
ಹೆಂಗೆ ಹೊಡಿಸ್ತೀನಿ ನೋಡ ಆಮೇಲೆ. ಆಟ ತಿಳ್ಕೊಂಬಿಟ್ಟಿದ್ದೀನಿ ನೀನು. ಹಂಗಾರೆ ಏನಾರ ಹೋಗ್ಲಿ ಹೋಗ್ಲಿ ಬಿಡು ಅನ್ನೋದು ನೀನು ಅಷ್ಟೇ. ಹಂಗೆ ಹಂಗೆ ತಾನೇ ಅನ್ನೋದು ನೀನು.
ಅದಕ್ಕೋಗಿ ಏನು ಇನ್ನೇನು ಮಾಡೋಣ? ಅದು ಏನೋ ಮಾಡ್ಕೊಂಡು ಸತ್ತೋಗ್ಬೇಕು.
ಸತ್ತೋಗ್ಕೊಂತಾರೆ ಯಾರನ್ನ, ಅದನ್ನೇ ನೇರಪ್ಪ ಬುದ್ಧಿ ಕಲ್ಸು ಮಕ್ಳಿಗೆ.
ಹ್ಞೂ, ನೀನು ಕಳ್ಸು.
ನಾನು ಕಲ್ಸಿದ್ದೀನಿ, ನೀನು ಕಲ್ಸೋಗು.
ನೀವು ಕಳ್ಸಿದಿ. ಇನ್ನೊಬ್ರಿಗೆ ಹೇಳ್ತಿ ಕಲಿಸ್ಬಿಟ್ಟಿದ್ದಿ ಅಂತ. ನಿಂಗೆ ಕಲ್ಸೋಕ್ಕಾಗಲ್ಲ. ನನಗೆ ಹೇಳ್ತಿ ಕಲ್ಸು ಅಂತ, ನಿಂಗೆ ಕಲ್ಸೋಕ್ಕಾಗಲ್ಲ.
ಅವ್ವ ಆದಳು ಕಳ್ಸೋದು ಮಕ್ಳಿಗೆ ಅಷ್ಟೇ.
ಹ್ಞೂ ಹ್ಞೂ.
ಯಪ್ಪ, ನಮ್ಮ ಮನೆ ಹೆಣ್ಮಕ್ಳು ದುರಾಂಕಾರ ಅಂದ್ರೆ ಎಷ್ಟು ಮೆರಿತದೆ, ಏನಾತಳ ಗೊತ್ತಿಲ್ಲ. ಎಷ್ಟು ಹೇಳಿದೀನಿ ದುರಾಂಕಾರ. ಏನಾರ ನಾನು ಫೋನ್ ಎತ್ಕೊಂಡ್ರೆ ವಿಡಿಯೋ ಮಾಡೋಕೆ ಬಾ ಅಂತಂದ್ರೆ ಮಕನೇ ಕೆಡಿಸ್ಕೊಂತಾಳ ಅವಳು.
ಅದ್ರಾಗ ಒಂದೇ ಒಂದು ಕೂದಲು ಕೆಲಸ ಮಾಡ್ತೀರ ನೀವು.
ಯಾರು?
ಅವ್ವ ಮಗ ಇಬ್ರು.
ಓ ಇಲ್ಲ, ಎಲ್ಲ ನೀವೇ ಕಿಸ್ ದಬಾಕದು. ಇವಾಗ ಆಯ್ತು, ನೋಡ್ಕೊಂಡ್ರಿ ಹೆಂಗೆ ನೋಡ್ಕೊಂತೀರ ಅದು. ನನಗೇನು ಒಳಗಡೆ ಹೋಯ್ದು ಒಂದು ಸೆಟ್ಟಿ ಹೋಗೋದು ಅದು ನೋಡಿ ಕೈ ಮುಟ್ರೆ.
ನಾನೇನಿಲ್ಲಡ. ಒಂದು ಮುಚ್ಚೆ
ಇಲ್ಲಿ ನೋಡಮ್ಮ, ಇಲ್ಲಿ ಎದಳಮ್ಮ, ಇಲ್ಲಿ ಬರಮ್ಮ, ಇಲ್ಲಿ ಕೈಯನ್ನಮ್ಮ ಇಲ್ಲಿ.
ಒಂದು ಮುಚ್ಚೆ ಮನೆ ಕಡೆ ಅಂದರೆ
ಇಲ್ಲಿ ಎದ್ದು ಬೈಲಿ, ಇಲ್ಲಿ ತೋರಿಸ್ತೀನಿ ಬೈಲಿ. ನೋಡಿ ಇಲ್ಲಿ ಡಿಸೈನ್ ಅವು ಬರ್ತದೆ ಹಿಂದಗಡೆ ಕೈಯಾಗೆ ಹೋಯ್ತಲ್ಲ ಒಡಕಂಡಿ ಮರ್ತು.
ಡಿಸೈನ್ ನಾವೇನು ಹಬ್ಬವೇ ಬರಲು.
ಬರ್ಸ್ತೀನಿ ಅಬ್ಬಾವು.
ನಿಮ್ಮ ಅಪ್ಪನೂ ತಂದು ಕೊಟ್ಟಿದ್ದೆ ನಮ್ಮ, ಕಷ್ಟಪಟ್ಟು ದುಡ್ದಿದ್ದು ನಮ್ಮ ಟಿವಿ ತರಕಂತ. ಅಯ್ಯೋ
ಯಾಕೆ ಅಪ್ಪನ ಮೇಲೆ ತೀಟಿ ಕೊಡ್ತಾರ? ಅಪ್ಪನ ಮಗಳು ಬಂದು ಗೇಯಲ್ವಾ ಸಾಲ್ದ? ಅವ್ರು ಬೇರೆ ಬರ್ಬೇಕಾ?
ಯಪ್ಪ,
ಆ ಚೈಲ್ಡ್ ಆಟ, ಆ ಚೈಲ್ಡ್ ಆಟ.
ಅಮ್ಮ ಮಗಳಿಗೆ ಅಮ್ಮ ಮಗಳಿಗೆ ದುರಾಂಕಾರ ಅನ್ನೋದು ಮೆರೀತದೆ.
ತಿರ್ಗಿ ಆಚೆ ಎಸಿತೀನಿ ಇರು ಈಗ.
ಹ್ಞೂ.
ಏನು ಮಾಡ್ತೀರಾ, ಬಿಸಾಕೋಗು ಅಷ್ಟೇ.
ಏ ತಂದಾಕ ತಂದಾಕಿ ನೀನು ನಮಗೆ ದುರಾಂಕಾರ ಬಂದದೆ, ಅಹಂಕಾರ ಬಂದದ ನಮಗೆ, ನಿಮ್ಗೇನು ಬಂದಿಲ್ವಾ?
ಅಷ್ಟೇ ಬಿಡು, ಆಯ್ತಿನ್ನ ನೋಡಿ. ಹ್ಞೂ.
ಹ್ಞೂ. ಒತ್ತಾರೆ ಇದ್ದಿದ್ದು ಹೋಗಿ ಬಚ್ಚಲ್ಲ, ನಿನಗೆ ಬಂದಿಲ್ಲ, ನಮಗೆ ಬಂದದೆ. ಇನ್ಮೇಲೆ ಮಾಡಿ ಕೊಡಕ್ಕಲ್ಲ, ಉಂಡ್ಬಿಟ್ಟು ಹೋಗ್ಲಿ.
ಏ ಬುಲ್ಟಿ, ಅಲ್ಲಿ TV ನೋಡೋದು ಫಸ್ಟು.
ಹಾಂ. ಹೋದ್ರೆ ಏನೋ ಮಾಡ್ಬೋದು, ಹೋಗು ತಂಬ ಬಂದು ಹೋಗಿ ನೇರ ಕೊಡಕ್ಕಲ್ಲ.
ದುರಾಂಕಾರದ ಮತ್ಕೊಳ ಅಲ್ಲಿ.
ಹ್ಞೂ, ಅದು ಕರ್ಮೆ.
ಏನಲ್ಲಿ
ನೀವಾಗ ನೀವು ಅಹಂಕಾರ ಬೀಳತ್ತೆ, ನಾವೇನು ಮಾಡಕ್ಕಾಗ್ತದೆ?
ಕೊಟ್ಟು ಮಡಗಿದ್ದಿ ತಗೊಂಬೋಗು ಅಂತ ಎಷ್ಟು ಸುಲಭವಾಗಿ ಹೇಳ್ತಿದ್ದಿ ನೋಡು.
ಹ್ಞೂ. ಅಹಂಕಾರ ಅಹಂಕಾರ ನಿನಗೆ.
50,000 ಹಂಗೆ ಬಂದ್ಬಿಡ್ತದ. ಅವಳಿಗೆ ಕಳ್ಸು ಬುದ್ಧಿನ ಅವಳಿಗೆ ಅಲ್ಲಾಳ್ ನೋಡೋಳು ದೇವಾ.
ಅವಳಂತ ಬುದ್ಧಿ ಕಲ್ಸೋಗ್ಕೊಳ್ಳೋ.
ನೀನ್ ತೋಡು ಗುದ್ಲಿ ಬೇಕೇನೋ ತೋಡಕ್ಕೆ, ಸಂಖ್ಯೆ ಬೇಕು ಬುದ್ಧಿ ಬೇಕು.
ಅಲ್ಲ, ಅದ್ರಂತ ಬುದ್ಧಿ ಕಲಿ ನೀನು ಸಾಕು.
ಇಲ್ಲ, ನನ್ನ ಬುದ್ಧಿ ಕಲೀಲಿ ಅವಳು.
ಹ್ಞೂ, ಹಂಗಂತಾವ್ರಿ, ನ್ಯಾಯವಾಗ ಬುದ್ಧಿ ಕಲ್ತಿಲ್ಲ ನೀನು, ನ್ಯಾಯವಾಗ ಬುದ್ಧಿ ಕಲ್ತಿಲ್ಲ ನೀನು ಅಂತ.
ಯಾರೋ ಬಲೆ ಕಲ್ಸಿದ್ದೆ ಅವಳಿಗೆ.
ನಮ್ಮ ಊರಿನ ಕೇರಿಯಾರಲ್ಲ. ಇಲ್ಲ, ಅದ್ರದ್ದು ಇದು ಮಾಡಿ ನಿನ್ಗೆ ಗೊತ್ತಾಗ್ತದೆ.
ಫಸ್ಟು ದುರಂಕಾರ ಕಮ್ಮಿ ಮಾಡ್ಕೊ ಅನ್ನು, ತಲೆಯಲ್ಲೇ ಮೆರೀತದೆ.
ಏ ನೋಡು ಮತ್ತೀಗ. ಹಾಂ, ಹಂಗೊಂದ್ಲಿ ಅಲ್ಲಿ ನೀರು ಕುಡ್ದು ಬಿಡ್ತೀನಿ ಹೋಗಿ ನೀರ.
ಎಷ್ಟು ಹೇಳ್ದೆ ಅವಳಿಗೆ ಇದು ಬಾ ಅಂತ. ಯಾರು ನಮ್ಮೂರವ್ರನ್ನ ಏನಂತಂದ್ರೆ
ಹಂಗಂದ್ರೆ ನ್ಯಾಯವಾಗ ಬುದ್ಧಿ ಕಲ್ಸಿದ್ದಿ ಹಂಗೆ ಹಿಂಗೆ ಅಂದ್ರಿ.
ಹಾಂ ಕಲ್ಸಿ ನ್ಯಾಯ ಬುದ್ಧಿನಾ ಕಲ್ಸಿ, ನೀನು ಕಲ್ಸಿದ ನ್ಯಾಯ ಬುದ್ಧಿನಾ?
ಹ್ಞೂ, ಅದು ಕಲ್ತಿರೋ ಹೊಟ್ಟೆ ಸಾಕು ಹೋಗು. ನಾವು ಕಲ್ಸಿಲ್ಲ, ನೀ ಕಲ್ಸೋಗು ಇವಾಗ.
ಹ್ಞೂ ಬಾ, ಅದೇನು ರೀತಿ ಇರಿನ ನನಗೆ ಇರಿ ಬಾ, ಅದೇನು ರೀತಿ
ಹ್ಞೂ, ಅಲ್ಲ, ನಾವು ಕಲ್ಸಿಲ್ಲ, ನೀ ಕಲ್ಸೋಗಿ ಇವಾಗ.
ನೋಡಿ. ಇವಾಗ ಆಯ್ತು ಚೆನ್ನಾಗಿ ಬತ್ತಾವಳಲ್ಲಿ. ಯಾರೇ ನೋಡ್ತಿದ್ದಿದ್ದಾರ ಯಾವಾಗಲೇ? ಅಣ್ಣಯ್ಯ ಅಣ್ಣಯ್ಯ ನೋಡಿ ಬತ್ತಾವಳ, ಅಣ್ಣಯ್ಯ ಬತ್ತಾವ ನೋಡಲ್ಲಿ.
ಹ್ಞೂ, ಬರಲಿ.
ಗೊತ್ತು ನೋಡಲ್ಲ, ಕಲ್ಲ ಕಲ್ಲ ಅದು ನೋಡ್ಕೊ ಅದನ್ನ.
ನೋಡ್ತೀನಿ ಬಿಡ, ಒಂದು ತುಂಬ ಮಾಡ್ಕೊತೀನಿ ರಗ್ಗುಗಳು.
ಇನ್ನೂ ಸಲ ಆಯ್ತು ನಿನಗೆ 6 ಗಂಟೆ ಮಡಿಕಣಕ್ಕೆ. ನಾನು ತರ್ಗಿರೋದು ತರ್ಗಿರೋದು ಪರ್ಗಿರೋದು ಸುಳ್ಳಿನ
ಮೋ TV ಹೊಡ್ದಲ್ಲದೆ ಏನು ಕತೆ ಏನು ನಿಂದು?
ಹಾಂ, ತರ್ದಿರ್ ಬೇಡ ಬಿಡು, ನಾನು ಹೇಳಿವ ನೋಡಿ, ಇನ್ನೂ ಒಂದು ತುಂಬ ಮಲಿಕತ್ತೀನಿ.
ಏನನ್ನ ಮಾಡು ನೀನು ಇರ್ತಾರ ಇರ್ತಾರ ಆ ಸೆಟಪ್ ಬಾಕ್ಸು ದುಡ್ಡಲ್ಲಿ ಯಾರಿಗಾನ ಕೊಡ್ತೀನಿ ಹಾಕೊಂಡು ನೋಡ್ರಿ ಅಂತ.
ಕೊಡೋಡೋಗು ಕೊಡ್ತೀ.
ಇನ್ನೇನು ಅದನ್ನ ಉಳಿಬೇಕಂತಿ TV ಇಲ್ಲದ್ದು ಗಳಿಗೆ ಏನು ಕೆಲಸ ಮಾಡಿಬಿಟ್ರಲ್ಲ ನೀವು.
ಕೊಡಿದ್ರೆ ಹಂಗೆ ಇರು, ಮಾಡಿದ್ರೆ ಹಂಗೆ ಇರು, ನಮಗೇನಾಗಬೇಕು? ನೀನು ಹೋಗಿ ಊರೊಳಗೆ ಕೂತ್ಕೋ, ನಾನು ನಿದ್ದು ಬರೋತಕ್ಕ ಕೂತ್ಕೋತೀನಿ, ನಿದ್ದು ಬಂದ್ಮೇಲೆ ಮಲಿಕೋತೀನಿ.
ಹ್ಞೂ ಹ್ಞೂ ಹಿಂಗೆ ಒಂದೊಂದೇ ಹಾಳು ಮಾಡ್ಕೊಂಬತ್ತಾರೆ.
ಅದೋಗಿ ಅದೋಗಿ ಫೋನ್ ನೋಡ್ಕೊ ಕೂತ್ಕೋತದೆ.
ಇವಾಗ TV ಹೊಡಾಕ್ಯಾರ, ನಾಳೆ ಸೋಕೇಸ್ ಹೊಡಿಸ್ತಾರೆ, ಅವಾಗೇನು ಹೇಳ್ತಿ? ಮಾಡಿಸ್ಬೇಕಾಗಿರೋದಲ್ಲ ನಮಗೆ ಗೊತ್ತಾಗಿರೋ ಕಷ್ಟ ಸುಖ.
ಯಪ್ಪ, ನಿನ್ನ ಮಗಳಿಗೆ ಹೇಳ್ಕೊ. ಅವಳಿಗೇನು ಆಸೆ ಅದ ಇಲ್ವಾ ಕೇಳು. ಆ ವೀಡಿಯೋ ಮಾಡೋಕೆ ಅದೇನೋ ಬರೋಕೆ ಇಲ್ವಾ? ಬೇಡ ಬೇಡ ಅವಳು, ಇಲ್ಲ ನಾಚ್ಕಾಕನ ಅವಳನ್ನ.
ನೀನೇ ಹೋಗ, ನೀನೇ ಹೋಗ.
ಎದ್ದೋ ತಳಿಸಿ ಉಂಡ್ಬಿಟ್ಟು ಮನಿಕೋ. ಇನ್ನು ನೋಡಿ, ಹ್ಞೂ ನೀನು ನೋಡಿ ಹೋಗು TV, ಅಲ್ಲಿ TV ನೋಡಿವಿ.
ನನ್ನ ಇಷ್ಟ, ಆದ್ರೆ ಮುಂಚೆ ಇದ್ರ ಮಲಿಕತ್ತೀನಿ, ನೀನೇನೇ ಕೇಳಿವಿ. ಈಗ ಉಂಡಿದ್ದಿ ಮಲಿಕ ಹೋಗು, ಯಾರು ಮಾಡಲ್ಲ.
ತಗೊಂಬ ಅಂತ ಹೇಳ್ಬೇಕಲ್ಲ, ಸರಿ ಮಾಡಿಸ್ಕೊಂಬ ಅಂತ ಹೇಳ್ಬೇಕು ನೀನು.
ಹ್ಞೂ ಹ್ಞೂ
ಅವಾಗ ನಿನಗಿರೋದು ಪೂಜೆ ಹೆಂಗೆ ಹೆಂಗೆ ಮಾಡ್ತೀನಿ ಅಂತ.
ಹ್ಞೂ, ನಾನು ನಿನಗೆ ಮಾಡಿಬಿಡ್ತೀನಿ ಕರ್ಪೂರದ ಪೂಜೆನ.
ಇನ್ನೇನು ಕಾಯ್ತಿದ್ದು ಯಾಕೆ ಮಾಡೋದು ಬಿಸಾಕಂತ ಆಚೆ. ಅದು ರೆಡಿ ಮಾಡ್ಸೋಕೆ ಹೋದ್ರೂ ತಾಂತಾರೆ ಇನ್ನೂ ಅರ್ಧಕ್ಕರ್ಧ ತೆಗೆದು ಬಿಸಾಕಂತ ತಗೊಂಡೋಗಿ ಯಾಕೆ ಮಾಡೋದು?
ನಿನ್ನ ಕೈಲಾಗಲ್ಲ, ವಾಕ್ ಮಾಡು ಇದು.
ನನಗೆ ಸವಾಸನೂ ಬೇಡ. ಜೊಟಿ ಬೇಡ. ಈಗ ನಾಳೆ ಸೋಕೆ ಹೊಡಿತಾರೆ ಕಿತ್ತಾಡಿ. ಅವು ಮಣ್ತೀನಿ ಹೋಗು. ಯಾವಾಗ ಬುದ್ಧಿ ಕಲಿಸಿ ಎಲ್ಲ ಮಾತಾಡ್ತೀನಿ. ನನ್ನ ಮೇಲೆ ಬಂದ್ಬಿಡ್ತಾಳೆ ಫಸ್ಟು. ಅದೇ ಹಿಂಗೆ ಕೈ ತೋರಿಸೋದು, ಹಿಂಗನ್ನೋದು, ಅದೇ ತಾನೇ ನಿನ್ನ ಕಸುಬು.
ನಿನಗೆ ಜ್ಞಾನ ಇಲ್ವಾ?
ಫಸ್ಟು ಗಂಡು ಮರ್ಯಾದೆ ಕೊಡೋದು ಕಲ್ತ್ಕೋ.
ನಿನಗೆ ಜ್ಞಾನ ಇರಬೇಕು, ನೀನು ಬುದ್ಧಿ ಕಲಿಸ್ಬೇಕು. ನನಗೆ ಹೇಳ್ತಿ ಬುದ್ಧಿ ಕಲ್ಸೋರು ಯಾರು ಕಲಿಸ್ಬೇಕು ಹೇಳು?
ನೋಡಿ, ತಿರ್ಗಾ ಅದೇ ಹೇಳ್ತಾಳೆ. ಈಗ ಅವ್ರು ಹೊಡಾಕಿರಲ್ಲ, ಉಸಿರು ಬಿಡ್ದಂಗೆ ಸುಮ್ಮನೆ ಕೂತಿದ್ಯಲ್ಲ ನೀನು ಸಂಸಾರಿ, ಎಷ್ಟ್ರ ಮಟ್ಟಿಗೆ ಇರ್ಬೇಕು ನಿನಗೆ ಬುದ್ಧಿ?
ಹ್ಞೂ ಹ್ಞೂ, ನನ್ನ ಸಂಸಾರ ಎಲ್ಲ ಗುಡ್ರಗೋವಿ, ಓಡೋಗು ಗುಡ್ರಗೋವಿ.
ಒಳ್ಳೆ ಮಕ್ಕಳ ಅಂತ ಪರಕೆ ತಾಳು ತಿಳ್ಲಾರ್ದ ಕೂತಾಳೆ ನೋಡು.
ಹ್ಞೂ, ತಿಳು, ನಿನ್ನ ಕೈಲಾಗಲ್ವಾ?
ಕಲ್ಸು ನೀನು, ಕಲ್ಸು ನಿನ್ನ ಬುದ್ಧಿನ ಅಂತ.
ನೀನು ಕೊಡು, ನೀನು ತೀರಿಸು, ನೀನು ಮಾಡು. ನನಗೇನು ಹೇಳ್ತೀಲಿ? ಕಲ್ಸೋಗು, ನಾ ಕಲ್ಸೋದು ಕಲ್ಸಿದ್ದೀನಿ, ಕಲ್ಸೋಗು. ನೀನು ಯಾವತ್ತನ ಕಲ್ಸಿದ್ರಲ್ವ ಮೊದಲೆಲ್ಲ?
ಏ ಇಲ್ಲ, ಎಲ್ಲ ನೀನೇ ಇಷ್ಟುದ್ದ ಬೆಳೆಸಿ ನಿಲ್ಲಿಸ್ಬಿಟ್ಟಿದ್ದೆ ಅವನ್ನ.
ಹ್ಞೂ, ನೀನು ಕಲ್ಸಿಬಿಟ್ಟಿದ್ದಿ ನೀನು ನೀನು ಚಂದ ನೀನು ನೀನು ಹಾಂ, ನೀನು ಕಲ್ಸಿರೋ ಮಟ್ಟ ಅಲ್ಲಿ ಯಾರು ಕಲಿಸಿಲ್ಲ ಪಾಪ.
ನಾವೇನೋ ಮಾಡಿದ್ದೀವ? ನಾವು ಬಟ್ಟೆ ತಂದಾಕಿಲ್ಲ, ತಂದಾಕಿಲ್ಲ, ಎಲ್ಲ ಇವಳೇ ತಂದ್ಬಿಟ್ಟು ಇಷ್ಟುದ್ದ ಮಾಡಿಬಿಟ್ಬಿಟ್ಟಾರೆ ಮಕ್ಕಳನ್ನ.
ಹ್ಞೂ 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 ಹ್ಞೂ
ಒಳ್ಳೆ ಚೆನ್ನಾಗಿ ಹೇಳ್ತಾಳೆ.
ಸಾಕು. ಏಯ್, ಸಾಕಿರೋರ್ಗೆ ಅಲ್ಲಿ ಊರವ್ರಿಗೆಲ್ಲ ಹೇಳಕ್ಕೂ ಏನು ಹೋಗ್ಬೇಡ, ಹೋಗು. ಮಾಡಿರೋರು ಅವಕ್ಕೆ ಅವು ಕೇಳಲಾರ್ದಲ್ಲಿ ನನಗೆ ಹೇಳಕ್ಕೆ ಬಂದಿದ್ದಿ. ನಾ ಇವಾಗ ಬುದ್ಧಿ ಕಲ್ಸಿದ್ದಿ, ನಿನ್ನ ನೆಟ್ಟಗೆ ಬುದ್ಧಿ ಕಲ್ಸಿದ್ದಿ.
ನೀನು ಮಕ್ಕಳ ಏನು ಮಾಡಿಕೋ, ಎದುರಿಗೆದುರು ಕೊಡಬೇಡ.
ಹ್ಞೂ,
ಹ್ಞೂ.
ಕೊಡಲ್ಲ.
ಯಾರಮ್ಮ ನಿಂಗೆ ಬುದ್ಧಿ ಕಲಿಸ್ತಾರು?
ನಮ್ಮವ್ವ ನಮ್ಮಪ್ಪ.
ಹ್ಞೂ, ಕಲ್ಸವ್ರೆ ಇಂಥ ಬುದ್ಧಿನ.
ಇಲ್ಲ, ಹಂಗೆ ಅವ್ರಿ. ನಾನು ಬುದ್ಧಿ ಕಲ್ತಂಗೆ ಕಲಿ ಹೋಗಿ ನೀ ಸಾಕು.
ಕಲ್ತ್ಬಿಟ್ಟಿದ್ದಿ ಬಲ, ನಿನ್ನ ಬುದ್ಧಿ ಕಲ್ತ್ಬಿಟ್ರೆ ಉದ್ಧಾರ.
ಹ್ಞೂ, ಇಲ್ಲ. ಹ್ಞೂ, ಹಾಳಾಗೊಟ್ಟಗವ್ರ.
ತಾಯಿ ನಮ್ಮವ್ವ.
ಹ್ಞೂ, ನೋಡು ಪಾಪ, ತಾಯಿ ನಮ್ಮ ಬಂದಿದ್ದ ಕಾಲ ಇರೋದು ನೀನು ಓಡಿಸ್ಬಿಡಿರ ಮೂರೇ ದಿನಕ್ಕೆ.
ಹ್ಞೂ. ಏನಿರೋದು? ಕಾಳಪ್ಪನ ಮಗ ಐತಿ ನೀನು ಇವತ್ತು.
ಹ್ಞೂ, ತುಟ್ಟಿ ತಕ್ಕೊಂತಿಕ್ಕಿರೋದಕ್ಕೆ
ನೀನೇನೋ ಅಲ್ಲಾಡ್ಸಿಲ್ಲ ಇಲ್ಲಿ. ಅಣ್ಣ ಏನು ಬತ್ತು ನೋಡಲ್ಲ ಅಣ್ಣ ಇವಾಗ ನಿಮ್ಮ ಅಣ್ಣ ಏನ
ಮೂರು ಭಾಗ.
ನೋಡ, ಸಂಜೆ ಬರೋಣ ಕಿಟಕಿಗೆ.
ನಗ್ತಿಯಲ್ಲ ಮೂರು ಭಾಗ ಆಗದೆ ಅಂತ.
ನಾನು ನೋಡು, ನಾನು ನೋಡಿದ್ರೂ ಆಯಿತು, ನೋಡ್ದಿಲ್ದ್ರೂ ಆಯಿತು, ಮಲಿಕೊಂಡ್ರೂ ಆಯಿತು, ಸಂತಾನವಾಗಿ ನಿನ್ನ ನೋಡ್ಕೊ.
ಹ್ಞೂ. ಹ್ಞೂ.
ನಾನು ನಿನ್ನಂಗೆ 12 ಗಂಟೆ ರಾತ್ರಿ ಆಗಲಿ ಹಿಂಗೆ ನೋಡ್ತಿರಲ್ಲ ನಾನು.
ಕಮ್ಮಿ ಅಂದರೆ
ನಾನು ಟಿವಿ ನೋಡ್ತೀನ.
ನಾನು ಇಲ್ಲ ಮುರಿಯೇ, ಏನಿಲ್ಲ, ಯಾವಾಗಲೂ ನೋಡ್ತೀರ.
ಕಮ್ಮಿ ಅಂದ್ರೆ 50,000 ಬೇಕು ಇವಾಗ.
ಏ, ಇನ್ನು ಚೂರದು, ಇನ್ನೊಂದು ಚೂರದು, ಇನ್ನೊಂದು ಚೂರು ನೋಡ್ಕೊ, ಚೂರ ಚೂರು ಡ್ರೈ ನೈ ಸೊರ ಆಯ್ತು ಬಿಡಪ್ಪ.
ಹ್ಞೂ, ನೋಡ್ಕೊ ಚೂರ.
ಒಂದು ಮುಂಚೆ ಕಳಿಸಿದ್ದೀರ ಬಿಡು, ಅಲ್ಲೇ 4-5 ವರ್ಷ ಆಗಿತ್ತು. ಒಂದು ಮುಂಚೆ ಕಳಿಸಿದ್ದಿ ಬಿಡು ಸ್ವಾಮಿ. ಆ ಬೇಸ್ ಮಕ್ಕಳ, ಆ ಬೇಸ್ ಮಕ್ಕಳ.
4 ವರ್ಷ ಆಗಿತ್ತ 30,000, ಇವಾಗ 60,000 ಆಗದೆ.
ಹ್ಞೂ ಹ್ಞೂ ಹ್ಞೂ, ಇಕ್ಲಿ ಇವ್ರ ಅಪ್ಪ ಮಗಳು ಸೇರ್ಕೊಂಡು.
ತಾಂಬಂದು ಇಕ್ಕಲ್ ನೋಡ್ಲಿ. ನೋಡ್ಲಿ. ಇಕ್ಲಿ.
ಯಾವ ಮೂರು ನಾವು ಹೊಡಕ್ಕೆ
ಹ್ಞೂ,
ನನ್ನ ಬುಡಕ್ಕೆ ಯಾಕೆ ಬರ್ತೀವಿ?
ಮನೆ ಕೇಳ್ತೀವಿ, ಹೊಡಕಿರೋ ಕೇಳ್ಕೊಂಡು ನೋಡ್ರಿ.
ಇಲ್ಲ, ಹ್ಞೂ, ಯಾವಕ್ಕಂತ ಮಗಳು ಮಗಳು ಈಗ ಮಗಳು ಕೊಡು, ನೀನು ಕೊಡು ಮಗಳಿಗೆ ನೋಡೋಣ.
ಎಸ್ತಿರೋ ಅವನು ಏಯ್, ಎಸ್ತಿರೋ ಅವನು ನೋಡ್ತಾನೆ ಅವನು.
ಯಾರು ಯಾರು ಹಚ್ಚಿದ್ದು?
ಕೈ ಯಾರು ತಗ್ಸಿದ್ ಕೇಳಮ್ಮ, ಕೈ ಯಾವಳಿ ತಗ್ಸಿದ್ದು?
ಆ, ನೀನು ಕೈ ಯಾರು ತಿರ್ಗಿಸಿದ್ದು ನೀವು?
ಅವ್ನು ಹೊಡೆಯಕ್ಕೆ ಹೆಂಗ್ ಬಂದ? ನಾವು
ಹ್ಞೂ, ನೀನು ಅದಕ್ಕೆ ತಿರುಗಿಸ್ಬಿಡೋದ?
ನಾನೇನು ಅಮ್ಮ, ನಾನು ಒಳಗೆ ಬರಲಿಲ್ಲ ಕಣಮ್ಮ.
ಹಾಂ.
ಹಿಂಗೆ ಕುತ್ಕೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ಬಾರ ಒಳಗೆ ಹುಡ್ಕು ಅಂತ ಕರೆಯಕ್ಕೆ ಬಂದೆ ಅವಳನ್ನ.
ಹ್ಞೂ.
ಹಿಂಗಂದ್ಲು ಕೈಯ ಹಿಂಗಾಸಿಂದ ಎಳ್ಕೊಂಡ್ ಬಂದ್ಬಿಟ್ಲ.
ಲೋಟ ಏನು ತಗೋಬೇಕಾಯ್ತು?
ನಾನು ಲೋಟ
ಅವ್ನು ನೀರ್ ಕುಡ್ಕೊಂಡ್ ಬಂದ, ನನ್ನ ಕೈಲಿ ಆಗಲ್ಲ ಹೋಗು ಅಂತ ನಾನು ಎಸ್ತೆ ತೆಳ್ದೆ ಅವನ್ನ. ಅವ್ನು ಹೋಗಿ ಟಿವಿ ಕೊಡಿ ಕೇಳಿದ್ದ ನಾನು.
ಹಾಂ ಹಾಂ. ಏನಪ್ಪ ದುರಂಕಾರ ಇಷ್ಟು ಮಟ್ಕದೇನದ
ಫಸ್ಟು
ಅಲ್ಲಿ ಲೋಟ ಹಿಡ್ಕೊಳಕ್ ಶಕ್ತಿ ಇಲ್ಲ ಅವನಿಗೆ.
ಗೊತ್ತು.
ಲೇ ಕೈ ತಗಲು ಅಮ್ಮ, ನಾನು ನೀರು ಕುಡ್ಬಿಟ್ಟು ಹಿಂಗೆ ಅಲ್ಲಿ ಕುಡ್ಬಿಟ್ಟು ಹಿಂಗೆ ಹಿಡ್ಕೊಂಡ್ ಬಂದೆ ಬಾರಿ, ಹಿಂಗೆ ಕುತ್ಕೆ ಕೈಯಾಕ ಹಿಂಗೆ ಹಿಡ್ಕೊಂಡ್ ಬಂದೆ.
ಹ್ಞೂ ಹ್ಞೂ.
ಹಿಂಗಂದ್ಲು ಹಿಂಗೆ ಕೈಯ.
ನೀ ಕುತ್ಕೆ ಕೈ ಹಾಕಕ್ಕೆ ಹೋದೆ?
ಆಳು ದೆವ್ವ ಕೂತ ಕೂತವಳೆ, ಬಾರೆ ಫೋಟೋ ಹುಡ್ಕೊಂಡ್ರೆ.
ಹ್ಞೂ.
ಹೋಗಿ ಈಸ್ಕೊಂಬ ನೀವು ಅಪ್ಪನ, ನೀವು ಟಿವಿ ಕೊಡ್ಸೋದಕ್ಕೆ ಕಳ್ಸ ಟಿವಿ ಇಸ್ಕೊಂಬರ್ರಿ ಮನೆಗೆ.
ಹೇಳ್ತೀನಿ ಕುತ್ಕೆ ಆಚೆಗೆ.
ಏಯ್ ಹೊಡಿ ಗೋಲಿನ, ಏಯ್ ಹೊಡಿ ಗೋಲಿನ ತೆಳ್ಳಿವೆ.
ಹ್ಞೂ, ಬರೀ ಕೊಡಕ್ತಾ?
ಹ್ಞೂ. ಅಪ್ಪನ ಮನೆಗೆ ಹೋಗ್ತಾರೆ, ನಿನ್ನ ತೆಳ್ಳೋದು ನೋಡ್ಕೊ.
ಅಗೋ ಏಯ್, ನೀನು ಬಂದಿರೋದಿಲ್ಲಿ ಇಟ್ಟೆತ್ತಕ್ಕೆ ಅರ್ಥ ಜ್ಞಾನ ಇರಲಿ ತಲೆಗೆ.
ಹ್ಞೂ ಹ್ಞೂ. ಅದೇನ ಇಲ್ಲ ಹಾಕ್ರಿ ಅಂತ ಬಂದಿದ್ದೀನಿ ಆಯ್ತಾ?
ಗಂಡನೇ ಹಚ್ಕೊಳ್ತೀನಿ ಅಂತಿದ್ದೀಯಪ್ಪ ನೋಡಪ್ಪ.
ಇಟ್ಟಿಕ್ಕಕ್ಕೆ ಅಲ್ಲ, ಇಟ್ಟಿಕಪ್ಪ ಇಕ್ಕಪ್ಪ ಹಾಕ್ರಪ್ಪ ಇಟ್ಟ ಅಂತ ಬಂದಿದ್ದೀನಿ.
ಏನಿಲ್ಲ, ಇದು ನಾಯಿ ಹೊಡೆದಂಗೆ ಹೊಡೆದು ಬಿಡ್ತೀನಿ. ಇಷ್ಟು ದಿನದಿಂದ ಹೊಡೆದಿಲ್ಲ, ಇವತ್ತು ಹೊಡೆದೆ ಅಂದರೆ ನಾಯಿಗೆ ಹೊಡೆದಂಗೆ ಹೊಡೆಯೋದು.
ಹ್ಞೂ. ಏ ಏ ಎತ್ತು ಮಕ್ಕೆ ಹೊಡಿವಿ.
ಎಸೆಟ ಮೋರಿ ಮಾಡಲಿ ಇರಲಿ ಅಂತ ಬಿಟ್ಟಿದ್ದೀನಿ.
ಏ ಪಾಪ ಧರ್ಮಕ್ಕೆ, ಓ ಧರ್ಮಕ್ಕೆ ಧರ್ಮಕ್ಕೆ ಕೊಟ್ಬಿಡ್ತಿ.
ಉದುರಿಸ್ಬಿಡ್ತೀನಿ ಎಲ್ಲ ಧೂಳು.
ಈಗ ಹುಲ್ಲು ಮೆದೆ ಮೇಲೆ ಹುಲ್ಲೋದ್ರ ಬಂದಂಗಲ್ಲ ಉದುರ್ಸೋದು.
ಧೂಳು ಧೂಳು ಉದುರಿಸ್ಬಿಡ್ತೀನಿ.
ಅಲ್ಲ, ಮೆದೆ ಮೇಲೆ ಧೂಳು ಅದ್ರಸ್ತಲ್ಲ ಹುಲ್ಲ, ಹಂಗಲ್ಲ ಮನ್ಸೂನ್ ಅದ್ರದು ಸುಲಭ ಅಲ್ಲ.
ನಿನ್ ಧೂಳು ಅದರದು ಹಂಗೆ ಹಿಂಗೆ ಹೋದ್ರಲ್ಲ.
ಏ ಎದ್ದೋಗ್ ಮ್ಯಾಕೆ ನೀನು ನನಗೆ ಹೇಳ್ಬೇಡ, ಏನು ಹೇಳ್ತೀನಿ ನೀನು?
ಟಿವಿ ಇಸ್ಕೊಂಬರಂಗಿದ್ರೆ ಬಾ, ಇಲ್ಲಾಂದ್ರೆ ಹೋಗಿ ಮನೆ ಬಿಟ್ಟು ಅಷ್ಟೇನೆ.
ಹ್ಞೂ. ಅದೇನ ಓದ್ತೀನಿ ಬಾ, ನಿನ್ನ ನೋಡ್ತೀನಿ ನಾನು, ನಿನ್ನ ನೋಡ್ತೀನಿ ನಾನು.
ಯಾರನ್ನ?
ನಿನ್ನ.
ಓದ್ತೀನಿ.
ಹೋಗು.
ಓದ್ತೀನಿ.
ಅಯ್ಯೋ
ಅಯ್ಯೋ
ಹೋಗನ್ನು ಹೋಗನ್ನು ಏನು ಹಿಡ್ಕೊಂಡವ್ರ? ಹೋಗು. ಅಲ್ಲ, ಏನು ಹಿಡ್ಕೊಂಡಿಲ್ವಲ್ಲ, ಹೋಗೋರು ಹೋಗಲಿ, ನಾನು ಯಾಕೆ ಹೋಗಲಿ? ನನಗೆ ಕಿತ್ಬಿಟ್ಟದ ಹೋಗೋಕ್ಕೆ.
ಬಂಗಾರ ಹೊಡಂಗೆ ಹೊಡ್ತಿ ಟಿವಿ ಆನ್ ಮಾಡ್ಬಿಟ್ರಲ್ಲ ಒಂದು ಸೆಕೆಂಡ್ಗೆ. ನೀನು ಹೊಡಾಕಿಲ್ಲ, ಹೊಡಾಕ್ತಾರೆ ಬುದ್ಧಿ ಕಲ್ಸು ತಮ್ಮವ್ರಿ ಬೋಳಿ ಮಕ್ಳು ಅಂತ ಅಟ್ಟು ಆಚೆಗೆ.
ಹೊಡೆದಿರೋದು ಇಟ್ಕೊಂಡು
ಅದಕ್ಕೇನ ಇಲ್ವಾ ನಿಂಗೆ? ನಾನು ಹೊಡಾಕಿದ್ದೀನಿ, ನಾನು ಹೊಡಾಕಿದ್ದೀನಿ ಅಂತ ಯಾವಾಗಲೂ.
ನಿನಗೇನಿರ್ಬೇಕು ಅಲ್ಲ, ನಿನಗೇನಿಲ್ವಾ? ನೀನು ಕಳ್ಸೋ.
ನೀನು ಹೊಡಾಕಿರ್ ಬೇರೆ, ನಿನ್ನ ಮಕ್ಳು ಹೊಡಾಕಿರ್ ಬೇರೆನಾ?
ಆಕೆನ ನಿನಗೆ ಮಕ್ಕಳಲ್ವಾ? ಕೇಳು, ಕೇಳ್ಸೋಗು. ಇಲ್ಲೇನು ಕೇಳ್ತಿ?
ಹೊಡಾಕಿರೋ ತಂದಿಕ್ತಾನೆ ಹೋಗಿ, ನಮಗೇನಾಗಬೇಕಾಗಿದೆ? ನಾನು ತಂದಿಕ್ಕಿದ್ಕೆ ಆಯ್ತಲ್ಲ ಇಷ್ಟಿನ ತನಕ ಆಯಿತು.
ಹ್ಞೂ ಹ್ಞೂ. ಹೋಗ್ಬೇಕು, ಅಳಿಸ್ಬಿಡು, ಉಂಡ್ಬಿಟ್ಟು ಮಲ್ಕೊಂಬಿಡ್ಲಿ ಒಂದು ಮುಂಚೆ.
ಅದನ್ನು ಮಾಡ್ತಾನ ಮಾಡಲ್ವೋ ಕೇಳು, ಮಾಡ್ತಾಳ ಮಾಡಲ್ವೋ ನೋಡ್ಕೊಳ್ಳಿ ಪಂಕ್ ಕೂತ್ಕೊಂಡು.
ನಾನೇ ಮಾಡ್ತೀನಿ ಹೋಗು.
ಮಾಡ್ತೀಯ ಬೋಲ್ ಅಸ್ತ ನೀನು ಒಂದು ತಲಗಾತ್ರ ತೊಳಸ್ಬಿಟ್ಟು
ಹ್ಞೂ ಹ್ಞೂ. ಇಲ್ಲ, ಏನು
ಅತ್ತೆ ತುಂಬ ಇಟ್ಟೆ ನೋಡ್ಬೇಕು ನಿಂದ.
ಇಷ್ಟದಪ್ಪ ತೋರಿಸ್ಬಿಡ್ತಾರೆ ಎದ್ದಾಗಲ ಮೇರೆ.
ನೀನು ನನಗೆ ಇವಾಗ 50,000 ರೂಪಾಯಿ ಟಿವಿ ಥರ ಓದ್ತವ್ರ ಅಂತ ನೀನು ನಿನ್ಗೆ ಗಿಂಚಿದ್ದು ಕೂತ್ಕೊಂಡು
ಯಾರು ಹೊಡ್ಯಾಕಿದ್ರೆ ತಂದು ಇಕ್ಕೊಂಡು ನೋಡಿದ್ರೆ ನೋಡಿ, ನೋಡಿದ್ರೆ ಇರೋಗ್ರಿ ಸುಮ್ಮನೆ ಸುಮ್ಮನೆ. ಯಾಕೆ ಎಷ್ಟು ಮಾತಾಡಿದ್ರು ಅಷ್ಟೇ, ಹೋಗು.
ಅದು ಡೆಲ್ಲಿಯಿಂದ ಬುಕ್ ಮಾಡಿ ತರಿಸಿದ್ದದನ್ನ.
ಈಗ ಅಮೇರಿಕಕ್ಕೆ ಹೊಂಟೋಗು, ಅಮೇರಿಕದಿಂದ ತರಿಸ್ಬಿಡೋಗು ನೀನು.
ಕೊಡು, ಅಮೇರಿಕದಿಂದ ತರಿಸ್ಬಿಡ್ತೀನಿ, ಮಾಡ್ತೀನಿ ಕೊಡು.
ಅದು ಬರ್ತದ ಇಲ್ವೋ ನೋಡ್ಕೊ ಬಾಡೋದು ನಿಂಗೆ. ಅದು ಓ ಯಾವಾಗೋ ಯಾವ ಕಾಲದಾಗ ನೀನು ಅಮೇರಿಕದಾಗೆ ಡೆಲ್ಲಿಲಿ ತರಿಸ್ತಿದ್ದು. ನಿನ್ನ ಫೋನು ತಪ್ಪರಲ್ಲ, ಅಮೇರಿಕ ಡೆಲ್ಲಿಯಿಂದ ತಂದ್ಬಿಡ್ತಿ ನೀನು.
ಬಿಡು. ಇನ್ನು ಯಾಕೆ ಎತ್ತಿ ಆಫ್ ಮಾಡಿ ಮನೆಗೆ ಹೋಗ್ರಿ ಎಲ್ಲರೂ.
ಹ್ಞೂ
ಮುದ್ದೆ ಅದು ಮಾಡ್ತಾಳೆ ಮಾಡಾಕ್ತಾಳೆ ಇವಾಗ ಕೇಳು.
ಹ್ಞೂ.
ಆಯ್ತು ಮುಗ್ಸಂಬಿಡು, ಆಯ್ತು ಮಾಡಿದ್ರಲ್ಲ ಮಾಡಿದ್ರಲ್ಲ ಮಾಡೋ ಎದ್ದಿ ಇಲ್ಲಿ ಯಾವನ್ ಹೇಳ್ತಾ ಇದ್ದಿ ಎದ್ದು ಹೋಗು ಅಂತ ಹೇಳ್ತಾನೆ, ಹೋಗಿ ಎದ್ದಿ.
ನಾನೇ ಮಾಡ್ತೀನಿ ಬಿಡು, ಸಾಕಾಗದ ಅದು ಸಾಕಾಗದೆ ಮಾಡಿ.
ಅಷ್ಟೇ.
ಮಾಡ್ತಿದ್ದೀರಿ ಏನು 7 ಗಂಟೆಗೆ ಉಂಡು ಬಿಡ್ತೀ.
ಹೋಗಮ್ಮ, ಆಯಿತು, ನಂಗೆ ತಲೆ ಕೆಡಿಸ್ಬೇಡ.
ಹ್ಞೂ, ಹೋಗು.
ಏ ಅಕ್ಕ, ಅದೇ ನಾಟಕ ತಿಳ್ಕೊಂಡಿದ್ದೆ, ಆಟ ಸಾಮಾನು ಅಲ್ಲ ಅದು, ಫೋನ್ಗಿಂತ ಸೂಕ್ಷ್ಮ. ಗ್ಲಾಸ್ ಕೊಡು. ಓಹೋ ಹೋ ಹೋ ಹೋ.
ಓ, ಈ ತಮಾಷೆ ಮಾಡ್ತಾರೆ ಅಂತ ತಿಳ್ಕೊಂಬಿಟ್ಟಾಳಪ್ಪ ಇವಳು.
ಓಹೋ, ವಿಡಿಯೋ ಮಾಡ್ತಾರೆ ಕೂತವ್ರು ಇವರು, ಟಿವಿ ಹೊಡಕಂಡು ಅಂತ ಅನ್ಕೊಂಡಿದ್ದಿ. ಅದು ಹೆಂಗ್ ಬಿತ್ತು ಗೊತ್ತಾ ಟಿವಿ ಲೋಟ ಮಾಡಿ ಕೆಲಸ ಇಷ್ಟು ಅಷ್ಟಿಲ್ಲ. ನಾನೇ ತಮಾಷೆ, ಇದನ್ನೆಲ್ಲ ತಮಾಷೆ ಮಾಡ್ತಾರೆ ಅನ್ಕೊಂಡಿದ್ದಿ ಟಿವಿ ಹೊಡೆದಿರೋ ವಿಷಯನ. ಹಾಂ ಹಾಂ ಹಾಂ, ಸುಮಾರದೇನಲ್ಲ ಹೆಣ್ಣಲ್ಲ ಕಣಮ್ಮ ನಿಮ್ಮ ಮಗಳು ಅಕ್ಕ, ಸುಮಾರದೇನಲ್ಲ.
ಹೋಗಿ ಮಣ್ಣು ತಿನ್ನೋಗ್ರಿ.
ಓ, ಇಲ್ಲಿ ಹಿಂಗೆ ಮಾಡಿಬಿಟ್ಟವ್ರೆ ಅಂತನಾ?
ಹಂಗೆ ಅನ್ಕೊಂಡಿರೋದು.
ಅಯ್ಯೋ.
ತಿಕ್ಲಮ್ಮ ತಿಕ್ಲಮ್ಮ ತಿಕ್ಲಮ್ಮ, ಹಂಗೆ ಮಾಡ್ರೆ ಎಷ್ಟೊತ್ತಕ ಬರ್ತದೆ ಅದು. ಅದು ಒಳಗಡೆ ಮಿಣ ಮಿಣ ಅಂತ ನೋಡಲಿ, ಹಿಂದಡೆ ಅಣ್ಣಯ್ಯ ಓಡ್ತದೆ, ಮೇಲ್ಗಡೆ ಇದು ಮಾಡ್ತದೆ.
खत्म, bye bye, tata, good bye, गया.